ಹಲೋ ಎವ್ರಿವನ್, ನಾ ಸಂತೋರ್ತವ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಈ ಹೆಸರನ್ನು ನೀವೆಲ್ಲರೂ ಕೂಡ ಕೇಳಿರ್ತೀರ. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂತ ಟೈಮ್ನಲ್ಲಿ ಕಾಂಗ್ರೆಸ್ ಈ ಮಹಿಳಾ ಲೀಡರ್ ಅಂತ ಏನೆಲ್ಲ ಬರ್ತಾರಲ್ಲ, ಆ ಟೈಮಲ್ಲಿ ಇವರು ಮೊದಲಿಗರಾಗಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಯಾಕಂದರೆ ಕಾಂಗ್ರೆಸ್ನಲ್ಲಿ ಮಹಿಳಾ ಒಬ್ಬ ಶಾಸಕಿಯಾಗಿ ಅಥವಾ ಸಚಿವೆಯಾಗಿ ಇವರು ತುಂಬಾ ಗುರುತಿಸ್ಕೊಂಡಿರ್ತಕ್ಕಂತಹ ಒಬ್ಬರು ಮಹಿಳಾ ಶಾಸಕಿ. ಇವರೇನೆಂದರೆ ಈಗ ಇವರ ಒಂದು ಇಶ್ಯೂ ಆಗಿದೆ. ಆ ಇಶ್ಯೂ ಏನು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಏನಂದರೆ ಇವರ ಮಗ ಹೋಗ್ತಿದ್ದಂಥ ಟೈಮ್ನಲ್ಲಿ, ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಓಡಾಡ್ತಿದ್ದಂಥ ಟೈಮ್ನಲ್ಲಿ, ಅಂದರೆ ಹಿಂದ್ಗಡೆಯಿಂದ ಬಂದಂತಹ ಇಬ್ಬರು ದುಷ್ಕರ್ಮಿಗಳು ಬಂದು ಇವರ ಡ್ರೈವರ್ಗೆ, ಅಂದರೆ ಇವರ ಮಗ ಹೋಗ್ತಿದ್ದಂಥ ಕಾರ್ನ ಡ್ರೈವರ್ಗೆ ಚಾಕುವನ್ನು ಇರಿದಿದ್ದಾರೆ. ಇರಿದು ಹೋದಂಥ ಟೈಮ್ನಲ್ಲಿ ತುಂಬ ರಕ್ತಸ್ರಾವವಾಗಿದ್ದಾನೆ. ಆತನನ್ನು ಆಸ್ಪತ್ರೆಗೆ ಕೂಡ ಸೇರಿಸಿದ್ದಾರೆ. ಆತನಿಗೆ ಏನಾಗಿದೆ, ಯಾಕೆ ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಕ್ಲಾರಿಫಿಕೇಷನ್ ಇಲ್ಲ. ಆದರೆ ಇಲ್ಲಿ ಬಂದು ಯಾಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಯಾವುದೇ ರೀತಿಯಾದಂಥ ಕ್ಲಾರಿಫಿಕೇಷನ್ ಇಲ್ಲಿದ್ರು ಇಲ್ಲಿ ಸುಖ ಸುಮ್ಮನೆ ಅಂತೂ ಅಲ್ಲ, ಅವ್ರು ಯಾವುದೋ ಮತ್ತಿನಲ್ಲಿ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಮತ್ತು ಅಲ್ಲಿರ್ತಕ್ಕಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಹೇಳ್ತಾ ಇರೋದು. ಗೊತ್ತಿಲ್ಲ ಇದು ಏನಾಗಿದೆ ಅನ್ನೋದ್ರ ಬಗ್ಗೆ. ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ.